ಎಲ್ಲರಿಗೂ ನಮಸ್ಕಾರಗಳು. ಸ್ವಂತ ವಾಕ್ಯಗಳು. ಈ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Kannada Kannada ಭಾಷೆಯನ್ನು ಬಳಸಿಕೊಂಡು ಇಂದು ನಾವು ಹಲವಾರು ಸ್ವಂತ ವಾಕ್ಯಗಳನ್ನು ಮಾಡೋಣ. Kannada ಅನ್ನೋ ಒಂದು ಭಾಷೆ, ಇದು ನಮ್ಮ ಭಾಷೆ Kannada. Kannada ಕರ್ನಾಟಕದ ಮಾತೃಭಾಷೆ. ನಮ್ಮ ನುಡಿಯು Kannada. Kannada ನಮ್ಮ ತಂದೆ ತಾಯಿ ಇದ್ದಂತೆ, ನಮ್ಮ ಮನಸ್ಸು Kannada. ನೋಡಲು ಚಂದಿರ ತುಂಬ ಸುಂದರವಾಗಿದ್ದಾನೆ. ಚಂದಿರವನ್ನು ವಾಕ್ಯ ಬಳಸಿಕೊಂಡು ನಾವು ಒಂದು ಸ್ವಂತ ವಾಕ್ಯ ಮಾಡೋದಾದರೆ, ನೋಡಲು ಚಂದಿರ ತುಂಬ ಸುಂದರವಾಗಿದೆ. ಭೂಮಿ, ಭೂಮಿಯ ಮೇಲೆ ಎಲ್ಲ ಜೀವರಾಶಿಗಳು ಇವೆ. ಆಕಾಶ, ಆಕಾಶ ತುಂಬ ದೊಡ್ಡದಾಗಿದೆ. ಜಯಶಾಲಿ, ನಾವು ಯಾವಾಗಲೂ ಆಟದಲ್ಲಿ ಜಯಶಾಲಿಯಾಗಬೇಕು. ಜಂಬ, ನಾವು ಬೇರೆಯವರೊಂದಿಗೆ ಜಂಬದಿಂದ ನಡೆದುಕೊಳ್ಳಬಾರದು. ಕರಗು, ನನ್ನ ಕೋಪ ಬೇಗ ಕರಗುತ್ತದೆ. ನಿಮಗೂ ಕೂಡ ಈ ಸ್ವಂತ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.